ನಮಸ್ತೆ ಕರ್ನಾಟಕ, ನಾನ್ ನಿಮ್ ಸಿದ್ದು ಮಾತಾಡ್ತಾ ಇರೋದು. ಏನಪ್ಪಾ ಇವತ್ತಿಂದು ವಿಡಿಯೋ ಅಂದ್ರೆ, ಹಾಗೇನೆ ನಮ್ಮಲ್ಲಿ ನೀವು ದುಡ್ಡು ಕಳ್ಕೊಳ್ಳಲ್ಲ. ನೀವು ಆಪಿಗೆ ಅಮೌಂಟ್ ಕಟ್ಬಿಟ್ಟು Website ನ ನಿಮ್ಮ ಡಿವೈಸ್ಗೆ ಹಾಕೊಂಡು ವರ್ಕ್ ಮಾಡಿ, ಒಳ್ಳೆ ಅಮೌಂಟ್ ನ ಅರ್ನ್ ಮಾಡಿ. ನಿಮಗೆ ನಮ್ಮ Website ಕಳಿಸ್ತೀನಿ. ನಮ್ಮ ಕಂಪ್ನಿ ಜೆನ್ಯೂನ್ ಇಲ್ಲ ಅಂದ್ರೆ ನಮ್ ಕಂಪ್ನಿ Website ನಿಮಗೆ ಕಳಿಸ್ತಾನೆ ಇರ್ಲಿಲ್ಲ ಅಲ್ವಾ? ಕಂಪ್ನಿ Website ಕಳಿಸ್ತೀನಿ. ಕಂಪ್ನಿದು ಏನಿದೆ, ಗವರ್ನಮೆಂಟ್ ರಿಜಿಸ್ಟರ್ಡ್ ಕಂಪ್ನಿ, ವರ್ಕ್ ಸಹ ಗವರ್ನಮೆಂಟ್ ರಿಜಿಸ್ಟರ್ಡ್ ಆಗಿದೆ. ಅದ್ರದ್ದು ಸಹ ನಾನು ನಿಮಗೆ PDF ಅಲ್ಲಿ ನಾನು ಸ್ಲಿಪ್ ಕಳಿಸ್ತೀನಿ. ಯಾರೆಲ್ಲ ಜಾಯಿನ್ ಆಗ್ತೀನಿ ಅಂತ ಇಂಟ್ರೆಸ್ಟ್ ತೋರಿಸಿರ್ತಾರೆ ಅವರಿಗೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ವಿಡಿಯೋಸ್ ನ ಫುಲ್ ನೋಡಿ. ನಿಮಗೆ ಯಾರಿಗ್ ಜೆನ್ಯೂನ್ ಇಲ್ಲ ಅಂತ ಅನಿಸ್ತಾ ಇದೆ ಗೈಸ್, ನಮ್ಮ ಆಫೀಸ್ ವಿಸಿಟ್ ಮಾಡಿ. ನಮ್ಮ jcgroup.com ಅಲ್ಲಿ ಒಂದೇ ನಿಮಗೆ ಹೇಳ್ತಾ ಇರೋದು, ಹೌದು ಸಾಫ್ಟ್ವೇರ್ ಫೀಸ್ ಕಟ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದ್ ನಾನು ಒಪ್ಕೊಳ್ತೀನಿ. ಬಟ್ ಸಾಫ್ಟ್ವೇರ್ ಫೀಸ್ ನ ಕಟ್ಲೇಬೇಕು. ಸಾಫ್ಟ್ವೇರ್ ಫೀಸ್ ನ ಯಾರು ಕಟ್ಟಲ್ಲ ಅವರಿಗೆ ನಾವು ದಯವಿಟ್ಟು ನನಗೆ ಕಾಲ್ ಮಾಡೋದಕ್ಕೆ ಹೋಗ್ಬೇಡಿ. ಯಾರಿಗೆ ವರ್ಕ್ ಬೇಕು, 15 to 30K amount ನ ನಾನು ಒಂದ್ ಮಂತ್ ಅಲ್ಲಿ ಅರ್ನ್ ಮಾಡ್ತೀನಿ ಅನ್ನೋ ಒಂದು ಮೆಂಟಲಿ ಪ್ರಿಪೇರ್ ಆಗಿರ್ತೀರಾ, ದಯವಿಟ್ಟು ಅವ್ರು ಮಾತ್ರ ನಮ್ಮ jcgroup.com ಗೆ ಜಾಯಿನ್ ಆಗಿ ವರ್ಕ್ ತಗೊಳ್ಳಿ ಅಂತ ಹೇಳ್ತೀನಿ. ಅದು ಬಿಟ್ಬಿಟ್ಟು ಅಮೌಂಟ್ ಕಟ್ಟಕ್ಕೆ ಇಂಟ್ರೆಸ್ಟ್ ಇಲ್ದಲೇ ಇದ್ದು ಸುಮ್ಮನೆ ನಮಗೇನೋ ಟೈಮ್ ಪಾಸಿಗೆ ಕಾಲ್ ಮಾಡ್ತೀನಿ ಅಂದ್ರೆ ದಯವಿಟ್ಟು ಮಾಡಬೇಡಿ. Because ಯಾಕೆ ಅಂದ್ರೆ ನಮ್ಮ jcgroup.com ಅಲ್ಲಿ ವರ್ಕ್ ಫ್ರಮ್ ಹೋಮ್ ಜಾಬ್ ಮಾತ್ರ ನಾವು ಮಾಡ್ತಾ ಇಲ್ಲ, ಬೇರೆ ಬೇರೆ ಸರ್ವಿಸಸ್ ಅಲ್ಲಿ ನಮ್ಮ ಟೀಮ್ ಮೆಂಬರ್ಸ್ ಬ್ಯುಸಿ ಆಗಿರ್ತಾರೆ. ನಮ್ಮ jcgroup.com MD Ashwini Pawar ಅವ್ರದ್ದು ಒಂದೇ, ಇಡೀ ಕರ್ನಾಟಕದ ಜನತೆಯಲ್ಲಿ ಯಾರು ಸಹ ಉದ್ಯೋಗ ಇಲ್ದಲೆ ಇರಬಾರ್ದು ಅನ್ನೋ ಒಂದು ಕಾರಣಕ್ಕೆ ವರ್ಕ್ ಫ್ರಮ್ ಹೋಮ್ ಜಾಬ್ ನ ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ಯಾವುದೇ ರೀತಿ ನಿಮ್ಮ ದುಡ್ಡನ್ನ ನಾವು ಯೂಸ್ ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ನಮಗಿಲ್ಲ. ನೀವು ಕಟ್ಟೋ ಅಂತ ಅಮೌಂಟ್ ಸಾಫ್ಟ್ವೇರ್ ಗೆ ಆಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank.